ಸರ್, ಖರ್ಗೆ ಅವರು ರಾಜ್ಯದವರೇ ಆಗಿದ್ದು, ಅವರಿಗೆ ಎಲ್ಲರ ಇದು ಗೊತ್ತಿತ್ತು. ಅವರ ಮೌನ ವಹಿಸಿರುವಂಥದ್ದು ಕೆಲವೊಂದು ಕಡೆ ಈ ಗೊಂದಲನ ಡ್ರ್ಯಾಗ್ ಮಾಡ್ತಾರೆ.
ನೀವು ಅದನ್ನ ಎ I C C ಅಧ್ಯಕ್ಷರು ನಿಮಗೂ ಭಾಳ ಹತ್ರ ಇದ್ದಾರೆ, ಇಲ್ಲೇ ಹತ್ರದಲ್ಲಿದ್ದಾರೆ, ಅವ್ರನ್ನೇ ಕೇಳಿದ್ರೆ ಭಾಳ ಒಳ್ಳೇದು.
ಅವರು ಬಾಯಿ ಬಿಡ್ತಾ ಇಲ್ವಲ್ಲ ಸರ್.
ಅವ್ರು ನಮಗೆ ಬಾಯ್ ಬಿಡಲ್ಲ, ಇನ್ನು ನಿಮ್ಗೆ ಬಿಡ್ತಾರಾ?
ಪ್ರಶ್ನೆ ಕೇಳ ಪ್ರಶ್ನೆ ಕೇಳಿದ್ರೆ ರಿಯಾಕ್ಟ್ ಮಾಡದೆ ಹೊರಟೋಗ್ತಾರೆ ಸರ್.
ಸರಿನಪ್ಪ, ಅವರು ನಮಗೆ ಬಾಯ್ ಬಿಡಲ್ಲ, ಇನ್ನು ನಿಮ್ಗೆ ಬಾಯ್ ಬಿಡ್ತಾರಾ?
ಅಗತ್ಯ ಬಿದ್ದರೆ ಕರೆಸ್ಕೋತೀವಿ ಅಂತ.
ಮತ್ತೆ ಮೊನ್ನೆ ಮೀಟ್ ಮಾಡಿದಾಗ ಏನು ಮಾತಾಡಿಲ್ವ ಸರ್?
ಅದು ನನ್ನ ನಮ್ಮ ಅವರ ಮಾತುಕತೆ.
ಮಾತುಕತೆ ಆಗಿದೆ.
ಒನ್ ಅವರ್
ಖರ್ಗೆ ಸಾಹೇಬರು ನಮ್ಗೆ ಹೊಸಬ್ರಲ್ವಲ್ಲ.
ಅವರ ಸೈಲೆನ್ಸು ಹೊಸದಲ್ಲ ಸರ್.
ಸರ್, ಈಗೇನೋ ಇಪ್ಪತ್ತೊಂಬತ್ತಕ್ಕೆ ಕರೆದಿದ್ದಾರೆ ಅಂತ, ಹೌದಾ ಸರ್? ಆ ಥರ ಇದೆಯಾ? ಅದು ಮಾಹಿತಿ.
ಅಧಿವೇಶನ ಇದೆ,
ಅಲ್ಲ ಅಲ್ಲ ಸರ್, ಇಪ್ಪತ್ತೊಂಬತ್ತು
ಇಪ್ಪತ್ತೊಂಬತ್ತಕ್ಕೆ ಅಧಿವೇಶನ ಇದೆ,
ಸಿ ಎಂ ಡಿ ಸಿ ಎಂ ಇಬ್ಬರನ್ನ ಕರೆದಿದ್ದಾರೆ ಡೆಲ್ಲಿಗೆ ಅಂತ.
ಇಪ್ಪತ್ತೊಂಬತ್ತಕ್ಕೆ ಅಧಿವೇಶನ ಇದೆ,
ಬಜೆಟ್ ಅಧಿವೇಶನ.
ಇಪ್ಪತ್ತೊಂಬತ್ತು ಮೂವತ್ತೊಂದರ ತನಕ.
ಮೂವತ್ತೊಂದರವರೆಗೂ ಅಧಿವೇಶನ ಇದೆ.
ಅಲ್ಲಿವರೆಗೆ ಏನೂ ಇಲ್ಲ ಆ ಥರ ಬೆಳವಣಿಗೆ.
ನನಗೆ ಗೊತ್ತಿಲ್ಲ, ಅಧಿವೇಶನ ಇದೆ,
ಈಗ ಬಂದಿದ್ದ ಸುದ್ದಿ ಸರ್, ಇಪ್ಪತ್ತೊಂಬತ್ತಕ್ಕೆ ಇಬ್ಬರನ್ನು ಬುಲಾವ್ ಕೊಟ್ಟಿದ್ದಾರೆ ಹೈಕಮಾಂಡ್.
ಅಧಿವೇಶನ ಇದೆ ಅಂತ ಹೇಳಿದ್ನಲ್ಲಪ್ಪ.
ಅಧಿವೇಶನ.
ಸಿ, ಅದೆಲ್ಲ ಅಧಿವೇಶನ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ನಡೆದಂಥ ಮಾತುಗಳು. ಅಧಿವೇಶನ ಇದೆ, ಅವತ್ತೇನೆ ನನ್ನ ಮನ್ರೇಗಾ ಬಗ್ಗೆ ಚರ್ಚೆಗೆ ಅವಕಾಶ ಕೊಟ್ಟಿದ್ದಾರೆ. Last three days two days three days ಕೊಟ್ಟಿದ್ದಾರೆ. ಗವರ್ನರ್ ಸ್ಪೀಚ್ಗೆ ಫೋರ್ ಡೇಸ್ ಏನೋ ಇಟ್ಟಿದ್ದಾರೆ. Last three days two days MNREGA ಬಗ್ಗೆ ಇಟ್ಟಿದ್ದಾರೆ. ಸೊ ಅದು ಮುಗಿದ ಬೇಕಲ್ಲ ಎಲ್ಲ.
ಸರ್, ಖರ್ಗೆ ಅವರು ರಾಜ್ಯದವರೇ ಆಗಿದ್ದು, ಅವರಿಗೆ ಎಲ್ಲರ ಇದು ಗೊತ್ತಿತ್ತು. ಅವರ ಮೌನ ವಹಿಸಿರುವಂಥದ್ದು ಕೆಲವೊಂದು ಕಡೆ ಈ ಗೊಂದಲನ ಡ್ರ್ಯಾಗ್ ಮಾಡ್ತಾರೆ.
ನೀವು ಅದನ್ನು ಎ I C C ಅಧ್ಯಕ್ಷರು ನಿಮಗೂ ಭಾಳ ಹತ್ರ ಇದ್ದಾರೆ, ಇಲ್ಲೇ ಹತ್ರದಲ್ಲಿದ್ದಾರೆ, ಅವ್ರನ್ನೇ ಕೇಳಿದ್ರೆ ಭಾಳ ಒಳ್ಳೇದು.
ಅವರು ಬಾಯಿ ಬಿಡ್ತಾ ಇಲ್ವಲ್ಲ ಸರ್.
ಅವ್ರು ನಮಗೆ ಬಾಯ್ ಬಿಡಲ್ಲ, ಇನ್ನು ನಿಮ್ಗೆ ಬಿಡ್ತಾರಾ?
ಅಗತ್ಯ
ಪ್ರಶ್ನೆ ಕೇಳ ಪ್ರಶ್ನೆ ಕೇಳಿದ್ರೆ ರಿಯಾಕ್ಟ್ ಮಾಡದೆ ಹೊರಟೋಗ್ತಾರೆ ಸರ್.
ಸರಿನಪ್ಪ, ಅವರು ನಮಗೆ ಬಾಯ್ ಬಿಡಲ್ಲ, ಇನ್ನು ನಿಮ್ಗೆ ಬಾಯ್ ಬಿಡ್ತಾರಾ?
ಅಗತ್ಯ ಬಿದ್ದರೆ ಕರೆಸ್ಕೋತೀವಿ ಅಂತ.
ಮತ್ತೆ ಮೊನ್ನೆ ಮೀಟ್ ಮಾಡಿದಾಗ ಏನು ಮಾತಾಡಿಲ್ವ ಸರ್?
ಅದು ನನ್ನ ನಮ್ಮ ಅವರ ಮಾತುಕತೆ.
ಮಾತುಕತೆ ಆಗಿದೆ.
ಒನ್ ಅವರ್
ಖರ್ಗೆ ಸಾಹೇಬರು ನಮ್ಗೆ ಹೊಸಬ್ರಲ್ವಲ್ಲ.
ಅವರ ಸೈಲೆನ್ಸು ಹೊಸದಲ್ಲ ಸರ್.
ಸರ್, ಈಗೇನೋ ಇಪ್ಪತ್ತೊಂಬತ್ತಕ್ಕೆ ಕರೆದಿದ್ದಾರೆ ಅಂತ, ಹೌದಾ ಸರ್? ಆ ಥರ ಇದೆಯಾ? ಅದು ಮಾಹಿತಿ.
ಅಧಿವೇಶನ ಇದೆ,
ಅಲ್ಲ ಅಲ್ಲ ಸರ್, ಇಪ್ಪತ್ತೊಂಬತ್ತು
ಇಪ್ಪತ್ತೊಂಬತ್ತಕ್ಕೆ ಅಧಿವೇಶನ ಇದೆ,
ಸಿ ಎಂ ಡಿ ಸಿ ಎಂ ಇಬ್ಬರನ್ನ ಕರೆದಿದ್ದಾರೆ ಡೆಲ್ಲಿಗೆ ಅಂತ.
ಇಪ್ಪತ್ತೊಂಬತ್ತಕ್ಕೆ ಅಧಿವೇಶನ ಇದೆ,
ಬಜೆಟ್ ಅಧಿವೇಶನ.
ಇಪ್ಪತ್ತೊಂಬತ್ತು ಮೂವತ್ತೊಂದರ ತನಕ.
ಮೂವತ್ತೊಂದರವರೆಗೂ ಅಧಿವೇಶನ ಇದೆ.
ಅಲ್ಲಿವರೆಗೆ ಏನೂ ಇಲ್ಲ ಆ ಥರ ಬೆಳವಣಿಗೆ.
ನನಗೆ ಗೊತ್ತಿಲ್ಲ, ಅಧಿವೇಶನ ಇದೆ.
ಈಗ ಬಂದಿದ್ದ ಸುದ್ದಿ ಸರ್, ಇಪ್ಪತ್ತೊಂಬತ್ತಕ್ಕೆ ಇಬ್ಬರನ್ನು ಬುಲಾವ್ ಕೊಟ್ಟಿದ್ದಾರೆ ಹೈಕಮಾಂಡ್.
ಅಧಿವೇಶನ ಇದೆ ಅಂತ ಹೇಳಿದ್ನಲ್ಲಪ್ಪ. ಸಿ, ಅದೆಲ್ಲ ಅಧಿವೇಶನ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ನಡೆದಂಥ ಮಾತುಗಳು. ಅಧಿವೇಶನ ಇದೆ, ಅವತ್ತೇನೆ ನನ್ನ ಮನ್ರೇಗಾ ಬಗ್ಗೆ ಚರ್ಚೆಗೆ ಅವಕಾಶ ಕೊಟ್ಟಿದ್ದಾರೆ. Last three days two days three days ಕೊಟ್ಟಿದ್ದಾರೆ. ಗವರ್ನರ್ ಸ್ಪೀಚ್ಗೆ ಫೋರ್ ಡೇಸ್ ಏನೋ ಇಟ್ಟಿದ್ದಾರೆ. Last three days two days MNREGA ಬಗ್ಗೆ ಇಟ್ಟಿದ್ದಾರೆ. ಸೊ ಅದು ಮುಗಿದ ಮೇಕಲ್ಲ ಎಲ್ಲ.